ಅಕ್ಕಿಗೆ ಬದಲು ಪೌಷ್ಟಿಕಾಂಶ ಆಹಾರ ಕಿಟ್ ನೀಡಲು ಸರ್ಕಾರದ ಮಹತ್ವ ನಿರ್ಧಾರ. ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಕರ್ನಾಟಕ ರಾಜ್ಯದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಆಹಾರದ ಭದ್ರತೆ ನೀಡುವ ದಿಟ್ಟ ಹೆಜ್ಜೆಯೊಂದನ್ನ ಸರ್ಕಾರ ಇಟ್ಟಿದೆ. ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿಯಲ್ಲಿ ಮತ್ತು ರಾಜ್ಯ ಸರ್ಕಾರದ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿರುವ ಫಲಾನುಭವಿಗಳಿಗೆ ಉಚಿತ ಅಕ್ಕಿ ವಿತರಣೆ ಮಾಡಲಾಗ್ತಿದೆ. ಇದುವರೆಗೆ ಪ್ರತಿ ಆದ್ಯತಾ ಕುಟುಂಬ ಕಾರ್ಡ್ದಾರರಿಗೆ ಪ್ರತಿ ತಿಂಗಳು 10 ಕೆಜಿ ಅಕ್ಕಿ ನೀಡಲಾಗುತ್ತಿತ್ತು. ಕೇಂದ್ರದಿಂದ 5 ಕೆಜಿ ಮತ್ತು ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ 5 ಕೆಜಿ ಅಕ್ಕಿ ನೀಡುತ್ತಿತ್ತು. ಆದರೆ ಈ ಹೆಚ್ಚುವರಿ ಅಕ್ಕಿ ಪರ್ಯಾಯವಾಗಿ ಇಂದಿರಾ ಆಹಾರ ಕಿಟ್ ಎಂಬ ಹೊಸ ಪೌಷ್ಟಿಕಾಂಶ ಯೋಜನೆಯನ್ನ ರಾಜ್ಯ ಸರ್ಕಾರ ರೂಪಿಸಲಿದೆ. ಹಾಗಿದ್ದರೆ ಇಂದಿರಾ ಆಹಾರ ಕಿಟ್ನಲ್ಲಿ ಏನೆಲ್ಲ ಇರಲಿದೆ ಅನ್ನುವಂತಹ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ವಿಡಿಯೋವನ್ನ ಪೂರ್ತಿ ನೋಡಿ ಸ್ನೇಹಿತರೆ. ಹೌದು, ರಾಜ್ಯ ಸರ್ಕಾರ ವಿವಿಧ ಜನಪರ ಯೋಜನೆಗಳ ಮೂಲಕ ಬಡ ಜನರ ಜೀವನ ಮಟ್ಟವನ್ನ ಸುಧಾರಿಸುವ ದಿಶೆಯಲ್ಲಿ ಇದೆ. ಇದರ ಭಾಗವಾಗಿ ಈಗ ಬಿಪಿಎಲ್ ಕಾರ್ಡ್ ಹೊಂದಿರುವ ಫಲಾನುಭವಿಗಳಿಗೆ ಇಂದಿರಾ ಆಹಾರ ಕಿಟ್ ನೀಡಲು ಯೋಜನೆ ರೂಪಿಸಲಾಗುತ್ತಿದೆ. ಈ ಕಿಟ್ ಈಗಿರುವಾಗ ಅನ್ನಭಾಗ್ಯ ಯೋಜನೆಯು ನೀಡುವ ಹೆಚ್ಚುವರಿ 5 ಕೆಜಿ ಅಕ್ಕಿಗೆ ಪರ್ಯಾಯವಾಗಲಿದೆ. ಪೌಷ್ಟಿಕ ಆಹಾರ ನೀಡುವ ನೂತನ ಹೆಜ್ಜೆ. ಯೋಜನೆಯ ಹಿನ್ನೆಲೆ: ಇತ್ತೀಚಿನ ಅಧ್ಯಯನಗಳು ಮತ್ತು ಸಮೀಕ್ಷೆಗಳ ಪ್ರಕಾರ ಹಲವಾರು ಕುಟುಂಬಗಳು ಹೆಚ್ಚುವರಿ ಅಕ್ಕಿಯನ್ನ ಕಪ್ಪು ಮಾರುಕಟ್ಟೆಗೆ ಮಾರಾಟ ಮಾಡುತ್ತಿರುವ ಸಂಭವಗಳಿವೆ. ಕೆಲವೊಮ್ಮೆ ಈ ಅಕ್ಕಿ ವಾಸ್ತವವಾಗಿ ಉಪಯೋಗವಾಗದೆ ಪಾರದರ್ಶಕವಲ್ಲದ ಚಟುವಟಿಕೆಗಳಿಗೆ ಒಳಪಡುತ್ತಿದೆ. ಇದರಿಂದಾಗಿ ರಾಜ್ಯ ಸರ್ಕಾರ ಆಯಾ ಕುಟುಂಬಗಳ ಪೌಷ್ಟಿಕತೆಯನ್ನ ಹೆಚ್ಚಿಸುವ ದೃಷ್ಟಿಯಿಂದ ಜಾಸ್ತಿ ಅಕ್ಕಿಗೆ ಬದಲು ಅಗತ್ಯ ಆಹಾರ ಪದಾರ್ಥಗಳೊಂದಿಗೆ ಸಮತೋಲನದ ಆಹಾರ ಕಿಟ್ ನೀಡಲು ಮುಂದಾಗಿದೆ. ಇಂದಿರಾ ಆಹಾರ ಕಿಟ್ನಲ್ಲಿ ಏನೆಲ್ಲ ಇರಲಿದೆ ಗೊತ್ತಾ? ಅಕ್ಕಿಯ ಬದಲಿಗೆ ಕಿಟ್ ನೀಡುವುದರಿಂದ ಫಲಾನುಭವಿಗಳಿಗೆ ಹೆಚ್ಚು ಪೌಷ್ಟಿಕ ಆಹಾರ ಲಭಿಸಲಿದೆ. ಸರ್ಕಾರದ ಪ್ರಸ್ತಾವಿತ ಕಿಟ್ನಲ್ಲಿ ಈ ಕೆಳಗಿನ ಆಹಾರ ಪದಾರ್ಥಗಳು ಸೇರಿರುತ್ತೆ. 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, 1 ಕೆಜಿ ತೊಗರಿಬೇಳೆ, 1 ಲೀಟರ್ ಅಡುಗೆ ಎಣ್ಣೆ, 100 ಗ್ರಾಂ ಚಹಾ ಪುಡಿ, 50 ಗ್ರಾಂ ಕಾಫಿ ಪುಡಿ, 2 ಕೆಜಿ ಗೋಧಿ. ಈ ಕಿಟ್ ಅನ್ನ ಪ್ರತಿಯೊಂದು ಬಿಪಿಎಲ್ ಕಾರ್ಡ್ ಕುಟುಂಬಗಳಿಗೆ ತಿಂಗಳಿಗೆ ಒಮ್ಮೆ ನೀಡುವ ಯೋಜನೆ ರೂಪಿಸಲಾಗಿದೆ. ಲೆಕ್ಕಾಚಾರದ ಪ್ರಕಾರ ಪ್ರತಿ ಕಿಟ್ಗಾಗಿ ಸರಾಸರಿ ವೆಚ್ಚ 400 ಆಗಿದ್ದು, 1.28 ಕೋಟಿ ಫಲಾನುಭವಿ ಕುಟುಂಬಗಳಿಗೆ ಮಾಸಿಕವಾಗಿ 12 ಕೋಟಿ ಮತ್ತು ವಾರ್ಷಿಕವಾಗಿ 144 ಕೋಟಿ ವೆಚ್ಚ ಉಂಟು ಮಾಡುತ್ತದೆ. ಅಕ್ಕಿ ವಿತರಣೆಗೆ ಹೋಲಿಸಿದರೆ ವಾರ್ಷಿಕ 20 ಕೋಟಿ ಉಳಿತಾಯ ಸಾಧ್ಯವಿದೆ ಎಂಬ ಅಂದಾಜು ಇದೆ. ಪ್ರಾಯೋಗಿಕ ಹಂತದಿಂದ ರಾಜ್ಯವ್ಯಾಪಿಯಾಗಿ. ಯೋಜನೆಯ ಪ್ರಾರಂಭಿಕ ಹಂತದಲ್ಲಿ ಆಯ್ದ ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ತರಲಾಗುತ್ತದೆ. ನಂತರ ಫಲಿತಾಂಶದ ಆಧಾರದ ಮೇಲೆ ರಾಜ್ಯವ್ಯಾಪಿ ಹಂತದ ಜಾರಿಗೆ ಚಿಂತನೆ ನಡೆಯಲಿದೆ. ಈ ಯೋಜನೆಗೆ ಅಗತ್ಯವಾಗುವ ವಸ್ತುಗಳನ್ನು ಕರ್ನಾಟಕ ರಾಜ್ಯ ನಾಗರಿಕ ಸರಬರಾಜು ನಿಗಮ ಅಥವಾ ಮಾನ್ಯತೆ ಪಡೆದ ಸರಕಾರಿ ಏಜೆನ್ಸಿಗಳ ಮೂಲಕ ಖರೀದಿಸಲಾಗುವುದು. ಹಾಗಿದ್ರೆ ಸರ್ಕಾರದ ನಿಲುವು ಏನು?
ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಅವರು ಈ ಕುರಿತು ಸ್ಪಷ್ಟನೆಯನ್ನ ನೀಡಿದ್ದು, ಹೆಚ್ಚುವರಿ ಅಕ್ಕಿಯು ಅನೇಕ ವೇಳೆ ಕಪ್ಪು ಮಾರುಕಟ್ಟೆಗೆ ಹೋಗುತ್ತಿದೆ ಎಂಬ ದೃಷ್ಟಿಯಿಂದ ಈ ಪೌಷ್ಟಿಕಾಂಶ ಕಿಟ್ ಯೋಜನೆಯನ್ನ ಜಾರಿಗೆ ತರೋದಕ್ಕೆ ಮುಂದಾಗಲಿದೆ. ಈ ಪ್ರಸ್ತಾವನೆ ಜುಲೈ 2ರಂದು ನಂದಿಬೆಟ್ಟದಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಗೆ ಬರಲಿದೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ಈ ಹೊಸ ನಿಲುವು ಕೇವಲ ಆಹಾರ ಭದ್ರತೆಗೆ ಮಾತ್ರವಲ್ಲ, ಪೌಷ್ಟಿಕಾಂಶದ ಸಮತೋಲನಕ್ಕೂ ಹೊಸ ದಿಕ್ಕು ನೀಡಲಿದ್ದು, ಬಿಪಿಎಲ್ ಕುಟುಂಬಗಳ ಜೀವನ ಮಟ್ಟ ಸುಧಾರಣೆಯತ್ತ ದೃಢ ಹೆಜ್ಜೆಯಾಗಲಿದೆ. ಈ ಯೋಜನೆಯ ಯಶಸ್ಸು ರಾಜ್ಯದ ಸಾಮಾಜಿಕ ಸುರಕ್ಷತಾ ಮಿಷನ್ನಲ್ಲಿ ಮತ್ತೊಂದು ಮೆಟ್ಟಿಲಾಗಿ ನೆಲೆಗೊಳ್ಳುವ ಸಾಧ್ಯತೆ ಇದೆ.